ಬೇರೆ ಕಂಪ್ನಿದು ಏನಾದರೂ ಔಷಧಿಗಳು ಬಿಡಬೇಕು ಅಂದಾಗ 10ರಿಂದ 15 ಸಾವಿರ ಖರ್ಚು ಬರೋದು.
ಅದನ್ನು ಮಾಡಿದ್ಮೇಲೆ ಅದರಲ್ಲೂ ರಿಸಲ್ಟ್ ಇಲ್ಲ.
ನಾವು 2ರಿಂದ 3 ಕಂಪ್ನೀಲಿ ದುಡ್ಡು ಖರ್ಚು ಮಾಡಿದ್ದೀವಿ, ಖರ್ಚು ಮಾಡಿ ರಿಸಲ್ಟ್ ಬಂದಿಲ್ಲ.
ಮೊದಲು ಮಾಡಿದ ಖರ್ಚಿಗೆ 30-40 ಸಾವಿರ ಬರೋದು ನಮಗೆ.
ಆದರೆ ಡಾಕ್ಟರ್ ಸಾಯಲಿಂದ ನಮಗೇನೆಂದರೆ ರಿಸಲ್ಟ್ ಚೆನ್ನಾಗಿ ಕಾಣ್ತಾ ಇದೆ. ತೋಟಕ್ಕೆ ಒಂದು ಡೋಸ್ ಕೊಡಬೇಕು ಅಂದರೆ 2,500ರಿಂದ 3,000 ರೂಪಾಯಿ ಬೇಕಷ್ಟೇ.
ನನ್ನ ಹೆಸರು ಮನ್ಸೂರ್ ಅಂತ. ನಮ್ಮ ಗ್ರಾಮ ನಿಟ್ಟೂರು, ತಾಲೂಕು ಕುಣಿಗಲ್ಲು, ಜಿಲ್ಲೆ ತುಮಕೂರು. ನಾನು 5 ವರ್ಷದಿಂದ ಕೃಷಿನ ಮಾಡ್ತಾಯಿದ್ದೀನಿ. ಅಡಿಕೆ, ತರಕಾರಿ ಬೆಳಿತೀವಿ. ಅದರ ಜೊತೆ ಮೀನುಗಾರಿಕೆ, ಪಾಂಡ್ಗಳು ಹೊಡೆದು ಮೀನು ಸಾಕೋದು. ಮೀನುಗಾರಿಕೆ 1 ಎಕರೆಯಲ್ಲಿ ಮಾಡಿಸಿದ್ದೀವಿ ನಾವು. ಇದೇ ತೋಟದಲ್ಲಿ ಅಲ್ಲಿ ಪಕ್ಕದಲ್ಲೇ. ಮೀನು ಪಾಪ್ಲೆಟ್ ಸಾಕಿದ್ದೀವಿ. ಮೊದಲು ಬ್ಯಾಚು ರಘು, ಕಟ್ಲಾ, ಗ್ಲಾಸ್ ಕಪ್ ಸಾಕಿದ್ದು. ಅದರಲ್ಲೇನು ಪ್ರಯೋಜನ ಆಗಲಿಲ್ಲ. ಈಗ ಅದು ಬಿಟ್ಬಿಟ್ಟು ಈಗ ಪಾಂಪ್ಲೆಟ್ ಮೀನ ಸಾಕಿದ್ದೀವಿ. ಈಗ ಬರೋ ತಿಂಗಳು ಹಾರ್ವೆಸ್ಟಿಂಗ್ ಬರ್ತದೆ, ಎತ್ತಬೇಕು. ಮೀನು ಒಂದು ವರ್ಷದ ಬೆಳೆ, 10 ತಿಂಗ್ಳಿಗೆ ಬರುತ್ತೆ. ಈಗ ತೋಟಗಾರಿಕೆಯಲ್ಲಿ ಭಾಳ ಖುಷಿ ನಮಗೆ. ತೋಟಗಾರಿಕೆಯಲ್ಲಿ ಭಾಳ ಖುಷಿ ಅಂದರೆ ತೋಟ ನಮ್ಮ ತಂದೆ ನಮ್ಮ ತಾತನ ಕಾಲದಲ್ಲೂ ತೋಟ, ತರಕಾರಿ ಪ್ರತಿಯೊಂದು 3 ತಿಂಗಳು ಒಂದು ತರಕಾರಿ, ಹುಳ್ಳಿ ಗಿಡ, ಮೆಣಸಿನ ಗಿಡ. ಅದನ್ನು ಬಿಟ್ಬಿಟ್ಟು ಏನು ಮಾಡ್ದೆ, ಒಂದು ವರ್ಷ ಏನೂ ಮಾಡಲಿಲ್ಲ, ಬಿಟ್ಬಿಟ್ಟು ಹಾಗೇನೆ. ಆಮೇಲೆ ನಮ್ಮ ಸ್ನೇಹಿತರು ಒಬ್ರು ಏನು ಮಾಡಿದ್ರು, ನೀನು dr soil ಮಾಡಪ್ಪ ನೋಡೋಣ, ಅದ್ರಲ್ಲಿ ರಿಸಲ್ಟ್ ಬರ್ತಾ ಇದೆ ಅಂತ ಹೇಳಿ ಒಂದು ತಿಳುವಳಿಕೆ ಮಾತನ್ನ ಹೇಳಿದ್ರು. ಅದಕ್ಕೋಸ್ಕರ ಏನು ಮಾಡಿದ್ರು, ಈಗ 2ನೇ ಡೋಸ್ ಕೊಟ್ಟಿದ್ದೀವಿ dr soil ತೊಗೊಂಬಂದು. ಒಂದು 60 ಪೈಸೆ 70 ಪೈಸೆ ನಮ್ಗೆ ರಿಸಲ್ಟ್ ಕಾಣ್ತಾ ಇದೆ. ಮೊದಲು ಮಾಡ್ದ ಖರ್ಚಿಗೆ 30-40 ಸಾವಿರ ಬರೋದು ನಮಗೆ. ಈಗ dr soil ಮಾಡೋದ್ರಿಂದ 8,000 ರೂಪಾಯಿ 3 ವರ್ಷದಲ್ಲಿ 3 ಸತಿ ಮಾಡಿಸ್ಕೊಂಬಿಟ್ರೆ ಒಳ್ಳೆಯದು. ಒಂದು ಸತಿಗೆ 2,500 ರೂಪಾಯಿ ಬರುತ್ತೆ. ನಮ್ಮ ಟೋಟಲ್ 1 ಎಕರೆ ತೋಟ ಇರೋದು, ಅಡಿಕೆ ತೋಟ. ನಾನು ನಮ್ಮ ತಮ್ಮ ಮಾಡ್ತಾಯಿದ್ದೀವಿ. ಇನ್ನು ತಮ್ಮ ಏಜಾಜುಲ್ಲಾ ಖಾನ್ ಅಂತ, ಇವರು ನಾವು ಇಬ್ಬರು ಸೇರೇ ಮಾಡ್ತಿರೋದು ತೋಟನ.
ಸರ್, ಅನಿಸಿಕೆ dr soil use ಮಾಡಿದಾಗ್ಲಿಂದ ರಿಸಲ್ಟ್ ಚೆನ್ನಾಗಿ ಕಾಣ್ತಾ ಇದೆ. ರಿಸಲ್ಟ್ ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳೋಕ್ಕೆ ನಾನು ರಿಸಲ್ಟ್ ನೋಡ್ಬೋದು ನೀವು. ನಾವು 2ರಿಂದ 3 ಕಂಪ್ನೀಲಿ ದುಡ್ಡು ಖರ್ಚು ಮಾಡಿದ್ದೀವಿ, ಖರ್ಚು ಮಾಡಿ ರಿಸಲ್ಟ್ ಬಂದಿಲ್ಲ. ಆದರೆ ಡಾಕ್ಟರ್ ಸಾಯಲಿಂದ ನಮಗೇನೆಂದರೆ ರಿಸಲ್ಟ್ ಚೆನ್ನಾಗಿ ಕಾಣ್ತಾ ಇದೆ. ಕಾಣ್ತಾ ಇದೆ ಏನು ಚೆನ್ನಾಗಿದೆ ರಿಸಲ್ಟು. ರೈತರು ಇದೇನೋ ಉಪಯೋಗಿಸ್ಬೋದು ಅಂತಲೂ ಹೇಳ್ತೀನಿ ನಾನು. ಹಂಗೆ ನಮ್ಮ ಅನುಭವ ಇದು. ತೋಟಕ್ಕೆ ಒಂದು ಡೋಸ್ ಕೊಡಬೇಕು ಅಂದರೆ 2,500ರಿಂದ 3,000 ರೂಪಾಯಿ ಬೇಕಷ್ಟೇ.
ಇದೇ ಬೇರೆ ಕಂಪ್ನಿ ನಾವು ಯೂಸ್ ಮಾಡಬೇಕು ಅಂದರೆ, ಬೇರೆ ಕಂಪ್ನಿದು ಏನಾದರೂ ಔಷಧಿಗಳು ಬಿಡಬೇಕು ಅಂದಾಗ 10ರಿಂದ 15 ಸಾವಿರ ಖರ್ಚು ಬರೋದು. ಒಂದು ಎಕರೆಗೆ ಒಂದು ಡೋಸ್ಗೆ 10ರಿಂದ 12 15 ಸಾವಿರ ತನಕ ಖರ್ಚು ಬರೋದು. ಇದು 3,000 ರೂಪಾಯಿ ಆಗ್ತಾಯಿದೆ. 3 ಡೋಸಿಂದ ಮ್ಯಾಕ್ಸಿಮಮ್ 10,000 ಬರುತ್ತೆ ಖರ್ಚು. ಅದಕ್ಕೆ ಒಂದು ಡೋಸಿಗೆ 10,000. ಈಗ ನಾವು ಒಂದು ವರ್ಷಕ್ಕೆ ಒಂದು ವರ್ಷದ 3 ಡೋಸಿಂದ 10,000 ಬಂದಾಗ 20,000 ಅಲ್ಲಿ ಉಳಿತಾರೆ ರೈತರಿಗೆ. ಪ್ಲಸ್ ನಮ್ಮ ಬೆಳೆಯಲ್ಲಿ ಹೆಚ್ಚಳ, ನಮ್ಮ ಎಕರೆಗೆ ನಮ್ಮ ಅಂದಾಜಕ್ಕಿಂತ 30% ಬೆಳೆ ಹೆಚ್ಚಿಗೆ ಬಂದಾಗ ನಮಗೆ ಅದರ ಒಂದು 50,000, 70ರಿಂದ 80,000 ವರ್ಷಕ್ಕೆ ಇಯರ್ಲಿ ಪ್ರಾಫಿಟ್ ಇರ್ತದೆ. ಅದರಲ್ಲಿಂದ ನಾವು ಖರ್ಚು ಮಾಡೋದು ಬಿಟ್ಟು ಮೈನಸ್ಸು ಪ್ಲಸ್ 70ರಿಂದ 80,000 ಆದಾಯ ಬಂದಾಗ ಪರ್ ಎಕರೆಗೆ ರೈತರಿಗೆ ಎಷ್ಟು ಅನುಕೂಲ ಆಗ್ಬೋದು. ನಮ್ಮ ತೋಟದಲ್ಲಿ ಮೊದಲನೇ ಬದಲಾವಣೆ dr soil use ಮಾಡಿದ ಮೇಲೆ ಮೊದಲನೇ ಬದಲಾವಣೆ ಏನು ಅಂದರೆ ಮಣ್ಣು ಸಡ್ಲ ಆಗೈತೆ. ಇದು ಫಸ್ಟ್ ಪ್ಲಸ್ ಪಾಯಿಂಟ್ ಇದು. ಯಾಕಂದರೆ ಮೇನು ತಾಯಿ ದೃಢವಾಗಿದ್ದರೆ ಮಕ್ಕಳಿಗೆ ಚೆನ್ನಾಗಿ ಹಾಲು ಕುಡಿಸ್ತಾಳೆ, ಮಕ್ಳಿಗೆ ಸಾಕ್ತಾಳೆ. ಮಣ್ಣು ಅಂದರೆ ನಮ್ಮ ತೋಟದಲ್ಲಿ ಮೊದಲು ಮಣ್ಣು ಹಿಂಗೆ ಮಣ್ಣು ತೆಗ್ದು ಉಂಡೆ ಕಟ್ಟಿದಾಗ ಹಾಗೆ ಹೆಪ್ಪಾಗ್ಬಿಡೋದು. ಮಣ್ಣು ಕಲ್ಲು ಥರ ಹಿಂಗೆ ಉಂಡೆ ಕಟ್ಟಿ ಹೊಡಿಬೋದಾಯಿತು. ಈಗ ಮಣ್ಣು ನಾವು ಬಗ್ದು ಹಿಂಗೆ ಮಾಡಿದಾಗ ಹಳ್ತದೆ ಮಣ್ಣು. ಯಾಕಂದರೆ ತಾನಾಗಿ ರೈತನಿಗೆ ಗೊತ್ತಾಗ್ಬಿಡ್ತದೆ ನಮ್ಮ ಮಣ್ಣು ಫಲವತ್ತತೆ ಆಗದೆ, ಅದು ನಮ್ಮ ಮಣ್ಣು ಆ ಥರ ಸೊಡ್ಲ ಆಗೈತೆ. ಅದು ಮಣ್ಣು ಫಲವತ್ತತೆ ಆದಾಗ ನಾವು ಮಳೆಗಾಲದ ನೀರಾಗಲಿ, ನಾವು ಕಟ್ಟಿದ ನೀರು, ಯಾವ್ದು ಬೇಸಿಗೆಯಲ್ಲಿ ನಾವು ಬಿಡೋ ನೀರಾಗಲಿ, ಪೂರ ನೀರು ಹಿಂಗುತ್ತೆ. ಹಿಂಗಿದಾಗ ಆವಾಗ ಗಿಡನೂ ದೃಢವಾಗಿರ್ತೈತೆ, ಫಲವತ್ತಾಗಿ ಬೆಳೆನೂ ಬರ್ತೈತೆ. ಈಗ ನೆಲನೇ ಗಟ್ಟಿ ಇದ್ದಾಗ ನೀರು ಬಿದ್ದಿದ್ದ ನೀರು ಹೊರಗಡೆ ಹೋಗ್ತೈತೆ, ಬೇರುಗಳಿಗೆ ಹೋಗೋಕೆ ಅವಕಾಶ ಸಿಗಲ್ಲ, ಉಸಿರಾಟಕ್ಕೆ ಅವಕಾಶ ಸಿಗಲ್ಲ, ಆಹಾರ ಶೇಖರಣೆ ಮಾಡೋಕ್ಕೆ ಅವಕಾಶ ಸಿಗಲ್ಲ, ಗಿಡ ಚೆನ್ನಾಗಾಗಲ್ಲ. ಬೇರೆ ಕಂಪ್ನಿಯವರು ಬಂದು ನಮ್ಮ ಪ್ರಾಡಕ್ಟ್ ಚೆನ್ನಾಗೈತೆ ಅಂತ ರೆಫರ್ ಮಾಡ್ತಾರೆ, ದುಡ್ಡು ಇಸ್ಕೋತಾರೆ, ಕೊಟ್ಬಿಟ್ಟು ಹೋಗ್ತಾರೆ. ಮನೇಲಿ ಇರ್ತಾರೆ ಅವರು. ಅವ್ರು ಹೋಗಿ ಮನೆಗೆ ಸೇರಿಕೊಂಡು ತಿರ್ಗಾ ಬರೋಲ್ಲ, ಏನಾಯ್ತು ರೈತರ ಕತೆ ಅನ್ನೋದು ಕೇಳಲ್ಲ. ಡಾಕ್ಟರ್ ಸಾಯಿಲ್ ಅವರು ಬಂದು ಕಂಪ್ನಿಯವರು ಫಸ್ಟ್ ಡೋಸು ಅವರೇ ಖುದ್ದಾಗಿ ನಿಂತು ಇದು ಮಾಡಿ ಹಾಕಿದ್ಮೇಲೆ ಮತ್ತೆ ಬಂದು ಅವರು ತೋಟನ ವೀಕ್ಷಣೆ ಮಾಡ್ತಾರೆ. ನಾವು ಫಸ್ಟ್ ನೋಡಿದಾಗ ಹೆಂಗಿತ್ತು, ಈಗ ಯಾವ ಥರ ಐತೆ ತೋಟ ಅನ್ನೋದು ವೀಕ್ಷಣೆ ಮಾಡ್ತಾರೆ. ಯಾಕಂದರೆ ಇದರಲ್ಲಿ ಯೂಸ್ ಮಾಡೋಕ್ಕಿಂತ ಯೂಸ್ ಮಾಡೋದು ಬಹಳ ಸುಲಭ. ಅದು ಯಾವ ಥರ ಯೂಸ್ ಮಾಡಬೇಕು ಅನ್ನೋದು ಮುಖ್ಯ. ಇದರಲ್ಲಿ ಯಾವಾಗ ಯೂಸ್ ಮಾಡಬೇಕು, ಯಾವ ಥರ ಯೂಸ್ ಮಾಡಬೇಕು ಅನ್ನೋದು. ಸುಮ್ಮನೆ ತಂದು ನಾವು ಚೆಲ್ದೋ ಅಂದರೂ ಆಗಲ್ಲ. ಮಾರ್ಗದರ್ಶನ ತಗೋಬೇಕು ನಾವು. ನನಗೆಲ್ಲ ಗೊತ್ತು, ನಾನು ಬುದ್ಧಿವಂತ ಅಂತ ನಾವು ದುಡುಕ್ತೀವಿ, ಅದು ಅನುಕೂಲ, ಅದ್ರ ಅನುಕೂಲ ಸಿಗಲ್ಲ ನಮಗೆ. ಸುಮಾರು ರೈತರು ಇದೇ ಥರ ಏನು ಮಾಡ್ತಾರೆ ಅಂದರೆ, ನಾವು ಯೂಸ್ ಮಾಡ್ದೋ, dr soil use ಮಾಡಿದ್ದು, ಏನು ನಮಗೆ ಅದರಿಂದ ಫಲ ಸಿಗಲಿಲ್ಲ ಅಂತ ಇದು ಮಾಡ್ತಾರೆ. ನಾವು ಯಾವ ಟೈಮಿಗೆ ಮಾಡಬೇಕು, ಏನು ಮಾಡಬೇಕು ಅದನ್ನು ಮೊದಲು ನಾವು ಕಲ್ತ್ಕೋಬೇಕು. ಆ ಥರ ನಾವು ಮಾಡಿದಾಗ ಅದ್ರ ಅನುಕೂಲ ಸಿಕ್ಕೇ ಸಿಗುತ್ತೆ. ಈಗ ಡಾಕ್ಟರ್ ಸಾಯಿಲ್ ಕೊಟ್ಮೇಲೆ ಅವ್ರ ಕಂಪ್ನಿಯವ್ರು ಬಂದು 2ರಿಂದ 3 ಸಲ ಬಂದು ಅವರೇನು ತೋಟ ವೀಕ್ಷಣೆ ಮಾಡ್ತಾರೆ, ರಿಸಲ್ಟ್ ಯಾವ ಥರ ಇದೆ ಅಂತ ನೋಡ್ತಾರೆ, ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅನ್ನೋದನ್ನು ಒಂದು ಮಾಹಿತಿ ಕೊಡ್ತಾರೆ. ಇದರಿಂದ ಭಾಳ ಅನುಕೂಲ ಐತೆ. ಯಾವುದೇ ಒಂದು ಎಲೆಗೆ ಗರಿ ಬೀಳಲಿ, ಯಾವ್ದಾರ ಮೊಟ್ಟೆ ಬೀಳಲಿ, ಏನು ಹೊರಗಡೆ ಎತ್ತು ಹಾಕ್ಬಾರ್ದು.
ಎತ್ತಾಕ್ದಂಗೆ ಅಲ್ಲೇ ಮಲ್ಚಿಂಗ್ ಮಾಡಿದರೆ ಎರೆಹುಳ ಬೆಳವಣಿಗೆಗೆ ಅನುಕೂಲ ಆಗ್ತದೆ. ಆಮೇಲೆ ಯಾವ್ದಾರು ಹುಲ್ಲೇನೇ ಆಗಲಿ, ಹುಲ್ಲು ಬೆಳೆದಾಗ ಕಳೆ ಬೆಳೆದ್ರೇ ಬೆಳೆ ಬರೋದು. ಕಳೆ ಬೆಳೀತು ಅಂತ ನಾವು ತೋಟಕ್ಕೆ ಕೆಮಿಕಲ್ ಯೂಸ್ ಮಾಡೋದು, ಕಳೆನಾಶಕ ಯೂಸ್ ಮಾಡೋದು, ಫರ್ಟಿಲೈಸರ್ ಹಾಕೋದು, ಅದಕ್ಕೆ ವಿರುದ್ಧ ಆಗ್ಬಿಡ್ತದೆ ಅದು. ಅದನ್ನೇನು ಮಾಡಬೇಕು, ಬ್ರಷ್ ಕಟ್ಟರ್ ಹೊಡೆಯೋದು, ಇಲ್ಲ ಕಟ್ಟಿಂಗ್ ಮಾಡಿ ಅಲ್ಲೇ ಮಲ್ಚಿಂಗ್ ಮಾಡೋದು. ಮಾಡಿದಾಗ ಅಲ್ಲೇ ಗೊಬ್ಬರನೂ ಆಗ್ತದೆ, ತೋಟಕ್ಕೂ ಗೊಬ್ಬರ ಸಿಗುತ್ತೆ. ಅದರಿಂದ ಭಾಳ ಅನುಕೂಲ ಐತೆ. ಅವ್ರು ಹೇಳಿದ್ದನ್ನು ಫಾಲೋ ಮಾಡ್ಬೇಕು ನಾವು. ಮೊದಲೇ ನಾವು ಗುದ್ಲಿ ತಗೊಂಡು ಹಗಿಬೇಕಾಯ್ತು. ಮಣ್ಣಿನ ತೆಗಿಬೇಕು ಅಂದರೆ ನಮ್ಮ ಜಮೀನಲ್ಲಿ ಗುದ್ಲಿ ತಗೊಂಡು ಹಗಿಬೇಕಾಯ್ತು ನಾವು. ಇದು ಎರೆಹುಳಿನ ಹಿಕ್ಕೆ ಇದು. ಮೀನುಗಾರಿಕೆ ಐತೆ. ಬನ್ನಿ ನೋಡೋಣ. ಅಂತರ್ ಬೆಳೆಯಾಗಿ ಮಾಡಿದ್ದು ಚೆನ್ನಾಗೈತೆ ಗಿಡ. ಈಗ 2 ತಿಂಗಳು 60 ದಿವಸಕ್ಕೆ ಈ ಥರ ಬೆಳೆ ಎಲ್ಲಿ ಬಂದೈತೆ ತೋರಿಸಿ. ಅಳತೆನೂ ಮಾಡ್ಕೋಬೋದು. 6 ಅಡಿ ಐತೆ ಗಿಡ. ಬೀಜೋಪಚಾರ ಮಾಡಿದ್ದೀವಿ ಡಾಕ್ಟರ್ ಸಾಯಿಲಲ್ಲಿ. ಮಾಡಬೇಕು ಎಲ್ಲ ರೈತರು, ಮಾಡಿದ್ರೆ ಅನುಕೂಲ ಸಿಗ್ತದೆ, ಮಾಡಲಿಲ್ಲ ಅಂದರೆ ಏನೂ ಸಿಗೋದಿಲ್ಲ. ಮನೇಲಿ ಕುಂತಿದ್ರೆ ಏನೂ ಸಿಗಲ್ಲ. ಅಂದರೆ ನಂಬಿಕೆ ಇರಬೇಕು ಮೊದಲು. 3 ಹೊಂಡ ಇದ್ದಾವೆ ಸರ್ ಇದರಲ್ಲಿ, 3 ಹೊಂಡ ಇದ್ದಾವೆ. ಇದಕ್ಕೆ ಮೊದಲನೇ ಒಂದು ಬ್ಯಾಚ್ ಬಿಟ್ಟಿದ್ದು ಮೀನು ಲಾಸ್ಟ್ ಇಯರು ಒಂದು ಬ್ಯಾಚ್ ಬಿಟ್ಟಿದ್ದು. ಆವಾಗ ಬೇರೆ ತಳಿ ಇದು ಗ್ಲಾಸ್ ಕರ್ಪ, ರಘು ಅದನ್ನು ಬಿಟ್ಟಿದ್ದು. ಅದರಲ್ಲಿ ಏನು ಅಷ್ಟು ಬೆಳವಣಿಗೆ ಬರಲಿಲ್ಲ ಸರ್. ಇದು ಹೊಂಡ ಆ ಕಡೆದೊಂದು 60 ಅಡಿ ಐತೆ ಉದ್ದ, ಹಂಗೆ ಲಾಂಗು, ಅಡ್ಡಗ್ಲ 40 ಅಡಿ ಐತೆ, ಡೀಪು 8 ಅಡಿ ಐತೆ. ಇದೂ ಅಷ್ಟೇ, ಇದು 80 ಅಡಿ ಉದ್ದ ಐತೆ, ಹಿಂಗೆ 50 ಅಡಿ ಅಗಲ ಐತೆ. ಇದೂ ಡೀಪು 8 ಅಡಿ ಐತೆ. ಅಂದರೆ ಚೌಕಾಕಾರವಾಗೂ ಡೀಪು ಒಂದೇ ಸಮ ಐತೆ. ಮುಂದ್ಗಡೆ ಡೀಪ್ ಜಾಸ್ತಿ, ಹಿಂದ್ಗಡೆ ಸ್ಲೋಪ್ ಆ ಥರ ಏನಿಲ್ಲ. ಚೌಕಾಕಾರವಾಗಿ ಒಂದು ಸಮನಾಗಿ ಮಾಡಿಸಿದ್ದೀವಿ ಇದಕ್ಕೆ. ಯಾಕಂದರೆ ನೀವು ವಾಟರ್ ಲೆವೆಲ್ಲು ಒಂದು ಮಟ್ಟಕ್ಕಿದ್ದಾಗ್ಲೂ ನಾಲ್ಕು ಮೂಲೆಗೂ ನೀರು ಬರಬೇಕು ಅಂತ. ಆ ಕಡೆ ಹೊಂಡದಿಂದ ಇದರಿಂದ ಇದ್ರೆ ಮೂರಿಂದ ಸೇರಿ ಒಂದು 20,000 ಮರಿಗಳಿದ್ದಾವೆ ಇದರಲ್ಲಿ. ಹೊಂಡ ಮಾಡಿಸೋದ್ರಿಂದ, ಮರಿ ತಂದೋದ್ರಿಂದ ಸುಮಾರು ಒಂದು 1,20,000, 1.5 ಲಕ್ಷ ತನಕ ಖರ್ಚು ಬಂದೈತೆ. ಮರಿಗಳು ಸ್ವಲ್ಪ ಇದು ಜಾಸ್ತಿ ರೇಟ್, ಇದು 5 ರೂಪಾಯಿ 6 ರೂಪಾಯಿ ಒಂದು ಮರಿ.
ಬಾತ್ಕೋಳಿ ಸಾಕೋದ್ರಿಂದ ನೀರು ಅಚ್ಚುಕಟ್ಟು ಮಾಡ್ತೇವೆ, ನೀರೂ ಕ್ಲೀನಾಗಿರ್ತದೆ, ಮೇಲ್ಗಡೆ ಬರುವಂಥ ಪಾಚಿಗಳು ತಿಂತವೆ, ಅದಕ್ಕೂ ಒಂದು ಆಹಾರ ಆಗ್ತದೆ, ಅದರಿಂದನೂ ಒಂದು ಸ್ವಲ್ಪ ಕಾಸು ಬರ್ತದೆ. ಈ ವರ್ಷ ಇದಕ್ಕೂ 2 ಡೋಸು dr soil ತೋಟಕ್ಕೆ ಕೊಡ್ತೀವಲ್ಲ, ಅದೇ ಪ್ರಕಾರ ಇದಕ್ಕೂ ಆಗೈತೆ. ಇವಾಗ ನೀವು ಬೆಳೆ ನೋಡ್ಬೋದು, ಈಗ ಇದೇ ಬ್ಲ್ಯಾಕ್ ಪೆಪ್ಪರ್ ಬೆಳೆಯುವಂಥ ಜಾಗಗಳಲ್ಲೂ ಈ ಥರ ಇಳುವರಿ ಬಂದಿಲ್ಲ ಏನೋ ಅನಿಸ್ತೈತೆ ನನಗೆ. ನೀವು ನೋಡ್ಬೋದು ಫಸಲು ಯಾವ ಥರ ಐತೆ ಅನ್ನೋದು. ನಿಮಗೆ ಗೊನೆ 6 ಇಂಚು 7 ಇಂಚು ಐತೆ ಒಂದೊಂದು ಗೊನೆ, ಒಂದೊಂದು ಗೊನೆ 6 ಇಂಚು 7 ಇಂಚು 8 ಇಂಚು ಆ ಥರ ಗೊನೆ ಐತೆ. ಕಾಯಿನೂ ನೋಡ್ಬೋದು ನೀವು. 3 ವರ್ಷದಿಂದ ಬೆಳೆ ಬರ್ತಾಯಿತ್ತು ಇದರಲ್ಲಿ, ಆದರೆ ಈ ಥರ ಬೆಳೆ ಬಂದಿರಲಿಲ್ಲ.
ಎಲ್ಲ ಒಂದು 4-5 ಗೊನೆ ಬಿಡೋದು ಸರ್ ಅಷ್ಟೇ.
ಒಂದು 20 ಗೊನೆ 50 ಗೊನೆ ಆ ಥರ ಬಿಡೋದು. ಈ ಸಲ ಸುಮಾರು ನನ್ನ ಅಂದಾಜು ಇದರಲ್ಲಿ 1 kgಗಿನ್ನ ಜಾಸ್ತಿ ಆಗ್ಬೋದು ಡ್ರೈ ಪೆಪ್ಪರ್ ಅಂತ ಹೇಳಬಲ್ಲೆ ನಾನು. ರೈತರು ಇದು ಹಾಕೊಂಡ್ರೂ ಅನುಕೂಲ ಆಗ್ತದೆ. ತೋಟದ ಜೊತೆಲಿ ಮಿಶ್ರ ಬೇಸಾಯವಾಗಿ ಅಂದರೆ dr soil use ಮಾಡಬೇಕು, ಬೆಳೆ ಚೆನ್ನಾಗಿ ಬರ್ತೈತೆ, ಇದರಿಂದನೂ ಒಂದು ಅನುಕೂಲ ಸಿಗ್ತದೆ. ಇವತ್ತು ಮಿನಿಮಮ್ ರೇಟ್ ಅಂದ್ರೂ 500 ರೂಪಾಯಿ ಅಂದ್ರೂ ಅದ್ರ ಜೊತೆ ಅದು ಒಂದಷ್ಟು ಆದಾಯ. ಯಾವುದನ್ನ ಅನ್ನೋದಲ್ಲ, dr soil ಅದೇ ಒಂದು ಹಚ್ಚಿ ಇಳಿದ್ಬಿಟ್ಟೈತೆ ನಮಗೆ. ಯಾವುದರಿಂದ ಅನುಕೂಲ ಸಿಗ್ತದೆ ಅದನ್ನು ಮರೆಯೋಕ್ಕಾಗಲ್ಲ ಯಾವತ್ತೂ. ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ ನಾನು, ಯಾಕಂದರೆ ನಮ್ಮ ಅನುಭವ ಅದು. ಇನ್ನೊಬ್ರದ್ದು ಅಲ್ಲಿ ಚೆನ್ನಾಗಿತ್ತಂತೆ, ಅವ್ರು ಚೆನ್ನಾಗಿತ್ತಂತೆ, ಅಲ್ಲೆಲ್ಲ ಚೆನ್ನಾಗೈತಂತೆ ಅನ್ನೋದು ಅದು ಎಲ್ಲ ಗಾಳಿ ಮಾತುಗಳು. ಚೆನ್ನಾಗೈತೆ, ಪ್ರೆಸೆಂಟ್ ನಮ್ಮ ಹತ್ರ ಐತೆ, ಅದನ್ನು ನಂಬಬೇಕು. ನಾವು ಕಣ್ಣಿಂದ ನೋಡ್ತಾ ಇದ್ದೀವಿ. ಎಲ್ಲೋ ಇತ್ತಂತೆ, ಎಲ್ಲೋ ಮಾಡಿದ್ರಂತೆ, ಎಲ್ಲೋ ಚೆನ್ನಾಗಿದೆಯಂತೆ ಅನ್ನೋದು ಬೇಡ ನಮಗೆ. ನಮ್ಮ ಹತ್ರ ಇದೆಯಲ್ಲ ಪ್ರೆಸೆಂಟು, ಮಾಡಬೇಕು. ಭಾರಿ ಅನುಕೂಲ ಇದರಿಂದ ಮಾತ್ರ ರೈತರಿಗೆ ಸಾವಿರಾರು ರೂಪಾಯಿ ಉಳಿಯುತ್ತೆ, ಸಾವಿರಾರು ರೂಪಾಯಿ ಖರ್ಚು ಉಳೀತದೆ, ಸಾವಿರಾರು ರೂಪಾಯಿ ಆದಾಯನೂ ಬರ್ತದೆ ಹೆಚ್ಚಿಗೆ ಇದರಿಂದ. 30% ಅಂದರೆ 1 ಲಕ್ಷಕ್ಕೆ 30,000 ರೂಪಾಯಿ ಹೆಚ್ಚಿಗೆ ಆದಾಯ ಬಂದಾಗ ನಾವು ಬೇರೆ ಪ್ರಾಡಕ್ಟ್ಗಳ ಹಿಂದೆ 30,000 ಹೆಚ್ಚಿಗೆ ಖರ್ಚು ಮಾಡಿರ್ತೀವಿ. ನಾವು ಖರ್ಚಿಂದ 30,000 ಉಳೀತು, ಆದಾಯ 30,000 ಜಾಸ್ತಿ ಬಂತು, 60,000 ಜಾಸ್ತಿ ಬಂತು. ಒಂದು ಎಕರೆಗೆ 60,000 ಅಂದರೆ ಕಮ್ಮಿ ದುಡ್ಡೇನಲ್ಲ, 60,000. ಈಗ ಬೇರೆ ನಾವು ಅದರಿಂದ ಓಡಾಟ ಮಾಡಿದಾಗ 30,000 ಬೆಳೆನೂ ಹಾನಿ, 30,000 ಖರ್ಚು ಜಾಸ್ತಿ, 60,000 ನಷ್ಟ. 60 + 60 1,20,000 ಉಳಿತಾಯ ಆದಂಗೆ ಕಾಣ್ತದೆ ಇವಾಗ. ಖರ್ಚಿಂದ 60 ಉಳೀತು, 60 ಹೆಚ್ಚಿಗೆನೂ ಬಂತು. ಯೂಸ್ ಮಾಡ್ಬೋದು ರೈತರು ಇದನ್ನು ಧಾರಾಳವಾಗಿ ಯೂಸ್ ಮಾಡ್ಬೋದು. ಯಾಕಂದರೆ ನಮಗೆ ಇದು dr soil ಬಗ್ಗೆ ಮಾಹಿತಿ ಕೊಟ್ಟಿದ್ದರಿಂದ ಮತ್ತು ಅದರ ಅನುಕೂಲ ನಾವು ಪಡೀತಾ ಇರೋದ್ರಿಂದ ತುಂಬ thanks ನಿಮ್ಗಳಿಗೆ.
ಯಾಕಂದರೆ ನಿಮ್ಮ ಒಂದು ಮಾರ್ಗದರ್ಶನದಿಂದ ನಾವು ಇವತ್ತು ಒಳ್ಳೆ ಬೆಳೆ ತಗೋತಾ ಇದ್ದೀವಿ, ಅದನ್ನೇ ಫಾಲೋ ಮಾಡ್ತೀವಿ ಲೈಫ್ ಟೈಮಾಗಿ. ಯಾಕಂದರೆ ಇದೆಲ್ಲ ನಿಮ್ಗಳ ಮಾರ್ಗದರ್ಶನ ಇದು. ಯಾಕಂದರೆ ನಾವು ಏನು ಗೊತ್ತಿಲ್ಲದೆ ನಾವು ಏನೋ ಮಾಡೋಕ್ಕೋಗಿ ಏನೋ ಈಗ ತನಕ ಮಾಡಿದ್ದೀವಿ, ಆದರೆ ನಿಮ್ಗಳ ಮಾರ್ಗದರ್ಶನದಿಂದ ಇವತ್ತು ಒಳ್ಳೆ ಬೆಳೆ ಬರ್ತೈತೆ, ಅದನ್ನೇ ಫಾಲೋ ಮಾಡ್ತೀವಿ. ಯಾಕಂದರೆ ನೀವು ಅದು ಇವತ್ತು ಹೇಳ್ತೀರಾ, ನೀವು ನಾಳೆ ದಿನ ಇನ್ನೊಂದು ಕಡೆ ಹೋಗ್ಬೋದು, ಇನ್ನೊಂದು ಕಡೆ ಹೋಗ್ಬೋದು, ಡಾಕ್ಟ್ರ್ ಸಾಯಲ್ಲ ಮಾತ್ರ ನಮ್ಮ ಹತ್ರನೇ ಇರ್ತದೆ. ಅಂದರೆ ನೀವು ಮಾರ್ಗದರ್ಶನ ಕೊಟ್ಟವ್ರಿಗೆ ಮಾತ್ರ ನಾವು ಮರೆಯೋದಿಲ್ಲ, ಕಡೆ ತನಕನೂ ಜ್ಞಾಪನ ಇರ್ತದೆ. ಇಂಥವ್ರು ಬಂದಿದ್ರಪ್ಪ, ಇಂಥವ್ರು ಹೇಳಿದರು ನಮಗೆ, ನಾವು ಯೂಸ್ ಮಾಡ್ತಾ ಇದ್ದೀವಿ, ಅನುಕೂಲ ಸಿಕ್ಕೈತೆ ಅನ್ನೋದನ್ನು ಯೂಸ್ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.